ಲೋಕಸಭಾ ಚುನಾವಣೆಯ ಇವತ್ತಿನ ಪರಿಸ್ಥಿತಿ 2004ನೇ ಇಸವಿಯ ಪರಿಸ್ಥಿತಿಯನ್ನು ನೆನಪು ಮಾಡ್ತಾ ಇದೆ. ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. 1999ರಿಂದ 2004ರವರೆಗೆ ವಾಜಪೇಯಿಯವರು ಪ್ರಧಾನಿಯಾಗಿರ್ತಾರೆ. 2004ರಲ್ಲಿ ಮತ್ತೆ ಚುನಾವಣೆ ಬರುತ್ತೆ. ಆಗ ಭಾರತ ಪ್ರಕಾಶಿಸುತ್ತಿದೆ ಅನ್ನೋ ಹೆಸರಿನಲ್ಲಿ ವಾಜಪೇಯಿಯವರು ಚುನಾವಣೆಯನ್ನು ಎದುರಿಸ್ತಾರೆ. ಆ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ, NDA ಮೈತ್ರಿಕೂಟವೇ ಅಧಿಕಾರದ ಗದ್ದುಗೆ ಏರತ್ತೆ ಅಂತ ಬಹುಪಾಲು ಮಾಧ್ಯಮಗಳು ಮತ್ತು ಬಹುಪಾಲು ರಾಷ್ಟ್ರೀಯ ಸಂಸ್ಥೆಗಳು ಸಮೀಕ್ಷೆಯನ್ನು ಮಾಡಿ ವರದಿಯನ್ನು ಬಿಡುಗಡೆ ಮಾಡಿದ್ವು. ಯಾವ ಸಮೀಕ್ಷೆನಲ್ಲೂ UPA ಮೈತ್ರಿಕೂಟಕ್ಕೆ 100 ಕ್ಷೇತ್ರ ಬರುತ್ತೆ ಅಂತಲೂ ತೋರಿಸೋದಿಲ್ಲ, 120 130 ಬರುತ್ತೆ ಅಂತಲೂ ತೋರಿಸೋದಿಲ್ಲ. ಎಲ್ಲರೂ NDA ಮೈತ್ರಿಕೂಟಕ್ಕೆ ಬಹುಮತವನ್ನು ಕೊಡ್ತಾರೆ. 300ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟ ಗೆದ್ದು ಮತ್ತೊಮ್ಮೆ ವಾಜಪೇಯಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂತಾನೆ ಬಹುಪಾಲು ಸಮೀಕ್ಷೆಗಳು ಭವಿಷ್ಯವಾಣಿಯನ್ನು ನುಡಿದಿದ್ವು. ವಾಜಪೇಯಿಯವರು ಮತ್ತೆ ಪ್ರಧಾನಿ ಆಗೇ ಬಿಡ್ತಾರೇನೋ ಅನ್ನೋ ರೀತಿಯಲ್ಲಿ ಹೈಪ್ ಕ್ರಿಯೇಟ್ ಆಗಿತ್ತು. ಜನಗಳು ಕೂಡ ವಾಜಪೇಯಿಯವರೇ ಬರ್ಬೋದು, ಮತ್ತೆ ಕೇಂದ್ರದಲ್ಲಿ ಅಧಿಕಾರ ಹಿಡಿಬೋದು ಅಂತಾನೆ ಅನ್ಕೊತಾ ಇದ್ರು. ಫಲಿತಾಂಶ ಬಂದಾಗ ಅದೆಲ್ಲವೂ ಉಲ್ಟಾ ಪಲ್ಟಾ ಆಯಿತು. ಯಾರ್ಯಾರು ಬಿಜೆಪಿ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ, NDA ಮೈತ್ರಿಕೂಟವೇ ಅಧಿಕಾರಕ್ಕೆ ಬರುತ್ತೆ ಅಂತ ಅವರವರಿಗೆ ತಿಳಿದಂಥ ನಂಬರ್ಗಳು ಕೊಟ್ಟಿದ್ರು, ಅದೆಲ್ಲವೂ ಉಲ್ಟಾ ಪಲ್ಟಾ ಆಗುತ್ತೆ. UPA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಇವತ್ತು ಕೂಡ ಅದೇ ಪರಿಸ್ಥಿತಿನಲ್ಲಿ ಭಾರತ ದೇಶ ಇದೆ. 6-7 ತಿಂಗಳಿಂದನೂ ಯಾವ್ಯಾವ ಸಂಸ್ಥೆಗಳು ಸಮೀಕ್ಷೆಯನ್ನು ಮಾಡಿದ್ದಾವೋ ಆ ಎಲ್ಲ ಸಮೀಕ್ಷೆಗಳಲ್ಲೂ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ ಪಕ್ಷ 300ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆದ್ದು NDA ಮಿತ್ರಕೂಟಗಳ ಸಹಕಾರದೊಂದಿಗೆ ಮತ್ತೊಮ್ಮೆ ನರೇಂದ್ರ ಮೋದಿಯವರೇ ಪ್ರಧಾನಿ ಆಗ್ತಾರೆ ಅಂತಾನೆ ಭವಿಷ್ಯವಾಣಿಯನ್ನು ನುಡಿತಾ ಇದ್ದಾವೆ. ಇವತ್ತಿಗೂ ಕೂಡ ಯಾವುದೇ ಸರ್ವೆ ರಿಪೋರ್ಟ್ ಬಿಡುಗಡೆ ಆದರೂ ಬಿಜೆಪಿ ಪಕ್ಷವೇ ಅಧಿಕಾರಕ್ಕೆ ಬರೋದು ಅಂತಾನೆ ಎಲ್ಲ ಸಮೀಕ್ಷೆಗಳು ವರದಿಯನ್ನು ಕೊಡ್ತಾ ಇದ್ದಾವೆ. ಈಗ electiontracker ಅನ್ನೋ ಸಂಸ್ಥೆ ಕೂಡ ನಿನ್ನೆ ಅಷ್ಟೇ ಹೊಸದೊಂದು ಸರ್ವೆ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. electiontracker report ಪ್ರಕಾರ ಬಿಜೆಪಿ ಪಕ್ಷವೇ 312 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಕೇವಲ 78 ಕ್ಷೇತ್ರ ಮಾತ್ರ ಅಂತ electiontracker ಹೇಳ್ತಾ ಇದೆ. ಇದೆಲ್ಲ ಒಂದು ಕಡೆ. ಹೀಗೆ ಎಲ್ಲ ಸಮೀಕ್ಷಾ ಸಂಸ್ಥೆಗಳು NDA ಮೈತ್ರಿಕೂಟವೇ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಹಲವು ರಾಜಕೀಯ ತಜ್ಞರು, ವಿಶ್ಲೇಷಕರು ಮಾತ್ರ ಖಂಡಿತವಾಗಿಯೂ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗೋದಿಲ್ಲ, NDA ಮೈತ್ರಿಕೂಟ ಅಧಿಕಾರಕ್ಕೆ ಬರೋದಿಲ್ಲ ಅಂತಾನೆ ಪ್ರತಿಪಾದಿಸ್ತಾ ಇದ್ದಾರೆ. ಅದರಲ್ಲಿ ಈಗ ಪ್ರಮುಖವಾಗಿ ಹೆಚ್ಚು ಸದ್ದು ಮಾಡ್ತಾ ಇರೋರು finance minister Nirmala Sitharaman ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಆಡಿರುವಂಥ ಒಂದು ಮಾತು. ಪ್ರಭಾಕರ್ ಅವರು ಏನು ಹೇಳ್ತಾ ಇದ್ದಾರೆ, ಬಿಜೆಪಿ ಈ ಬಾರಿ ಮೆಜಾರಿಟಿಯನ್ನು ಲಾಸ್ ಮಾಡ್ಕೊಳ್ಳುತ್ತೆ, NDA ಮೈತ್ರಿಕೂಟ 272ಕ್ಕೆ ಕುಸಿಯತ್ತೆ, ಬಿಜೆಪಿ ಪಕ್ಷ ಗೆಲ್ಲೋದು 220 ಮಾತ್ರ. ಬಿಜೆಪಿ ಪಕ್ಷ ಉತ್ತರ ಪ್ರದೇಶ, ಕರ್ನಾಟಕ, ದೆಹಲಿ, ಬಿಹಾರ, ಮಹಾರಾಷ್ಟ್ರದಲ್ಲಿ ಬಹಳನೇ ಹಿನ್ನಡೆಯನ್ನು ಅನುಭವಿಸುತ್ತೆ. ಕಳೆದ ಬಾರಿ ಅಲ್ಲೆಲ್ಲ ಕ್ಲೀನ್ ಸ್ವೀಪ್ ಮಾಡಿತ್ತು ಆ ರಾಜ್ಯಗಳಲ್ಲಿ. ಈ ಬಾರಿ ಅಲ್ಲಿ ಕ್ಲೀನ್ ಸ್ವೀಪ್ ಸಾಧ್ಯವೇ ಇಲ್ಲ. ಬಿಜೆಪಿಗೆ ಕಾಂಗ್ರೆಸ್ ಪ್ರಬಲ ಪೈಪೋಟಿಯನ್ನು ಒಡ್ಡಿದೆ. ಹೀಗಾಗಿ ಬಿಜೆಪಿ ಅಂದ್ಕೊಂಡಷ್ಟು ಸಾಧನೆ ಮಾಡೋದಿಲ್ಲ. NDA ಮೈತ್ರಿಕೂಟ 272 ದಾಟಲ್ಲ, ಬಿಜೆಪಿ ಪಕ್ಷ 220 ಕ್ಷೇತ್ರಗಳಲ್ಲೂ ಗೆಲ್ಲೋದಿಲ್ಲ ಅಂತ ಪರಕಾಲ ಪ್ರಭಾಕರ್ ಅವರು ಪ್ರತಿಪಾದಿಸ್ತಾ ಇದ್ದಾರೆ. ಬಹಳ ಆತ್ಮವಿಶ್ವಾಸದಲ್ಲಿ ಬಹಳ ಖಚಿತವಾಗಿ ಹೇಳ್ತಾ ಇದ್ದಾರೆ, ಖಂಡಿತವಾಗಿಯೂ ಬಿಜೆಪಿ ಪಕ್ಷ ಈ ಬಾರಿ ಅಧಿಕಾರಕ್ಕೆ ಬರಲ್ಲ, ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದಕ್ಕೆ ಸಾಧ್ಯವಿಲ್ಲ ಅಂತ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಹೇಳ್ತಾ ಇದ್ದಾರೆ. ಇದು ಈಗ ದೇಶಾದ್ಯಂತ ಭಾರಿ ಚರ್ಚೆ ಆಗ್ತಾ ಇರೋದು. ಒಂದು ಕಡೆ ರಾಷ್ಟ್ರೀಯ ಸಂಸ್ಥೆಗಳು NDA ಮೈತ್ರಿಕೂಟವೇ ಅಧಿಕಾರಕ್ಕೆ ಬರುತ್ತೆ ಅಂತ ತಮಗೆ ಬೇಕಾದಂಥ ನಂಬರ್ಗಳನ್ನು ತೋರಿಸ್ತಾ ಇದ್ದಾವೆ. ಆದರೆ ಪ್ರಮುಖ ರಾಜಕೀಯ ವಿಶ್ಲೇಷಕರು ಪರಕಾಲ ಪ್ರಭಾಕರ್ ಆಗ್ಬೋದು, ಯೋಗೇಂದ್ರ ಯಾದವ್ ಆಗ್ಬೋದು, ಈ ರೀತಿ ಪ್ರತಿಯೊಬ್ಬರು ಕೂಡ ಖಂಡಿತವಾಗಿಯೂ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರಲ್ಲ ಅಂತಲೇ ಪ್ರತಿಪಾದಿಸ್ಕೊಂಡು ಬರ್ತಾ ಇದ್ದಾರೆ. ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗಲಿಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಜೂನ್ 4ನೇ ತಾರೀಕು ರಾಷ್ಟ್ರೀಯ ಸಂಸ್ಥೆಗಳು ನುಡಿದಿರುವ ಭವಿಷ್ಯವಾಣಿ ನಿಜವಾಗುತ್ತೋ ಅಥವಾ ಆರ್ಥಿಕ ತಜ್ಞರು ಅಥವಾ ರಾಜಕೀಯ ವಿಶ್ಲೇಷಕರು ನುಡಿದಿರುವ ಭವಿಷ್ಯ ನಿಜವಾಗುತ್ತೋ ಅನ್ನೋದಕ್ಕೆ ಅಂತಿಮ ಉತ್ತರ ಸಿಗತ್ತೆ.